ಈ ಬಾರಿಯ ಐಪಿಎಲ್ ಟೂರ್ನಿಯಲ್ಲಿ ಘರ್ಜಿಸಲು ಡೇರ್ ಡೆವಿಲ್ Rishabh Pant ರೆಡಿಯಾಗಿದ್ದಾರೆ. ಬರೋಬ್ಬರಿ 1.5 ವರ್ಷದಿಂದ Cricket ಲೋಕದಿಂದ ದೂರ ಉಳಿದಿದ್ದ ಪಂತ್ ಕಮ್ಬ್ಯಾಕ್ ವೇದಿಕೆ ಸಜ್ಜಾಗಿದೆ. ಆದರೆ ಅಂದು ಆ ಡೆಡ್ಲಿ ಅಪಘಾತವಾದ ದಿನ ಯಾರೊಬ್ಬರೂ ಕೂಡ ಪಂತ್ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಊಹಿಸಿರಲಿಲ್ಲ. ಅಷ್ಟು ಭೀಕರವಾಗಿತ್ತು ಆ ಅಪಘಾತ. ಅಷ್ಟು ದೊಡ್ಡ ಆಕ್ಸಿಡೆಂಟ್ನಲ್ಲಿ ಸಿಲುಕಿ ನರಳಿದ ಪಂತ್ ಇದೀಗ ಬ್ಯಾಟ್ ಹಿಡಿದು ಘರ್ಜಿಸಲು ಸಜ್ಜಾಗಿದ್ದಾರೆ. ಇದರ ಹಿಂದೆ BCCI ಶ್ರಮ ಅಪಾರ. ಪಂತ್ ಮತ್ತೆ ಫಿಟ್ ಆಗಬೇಕು ಅನ್ನೋ ಉದ್ದೇಶ ಹೊಂದಿದ್ದ BCCI ಎಂಥ ತ್ಯಾಗಕ್ಕೂ ಸಿದ್ಧವಿತ್ತು. ಆಕ್ಸಿಡೆಂಟ್ ಆದ ದಿನದಿಂದ ಫಿಟ್ ಆಗೋವರೆಗೆ ಎಲ್ಲಾ ರೀತಿಯ ಕೇರ್ ತೆಗೆದುಕೊಳ್ತು. ಈ ರಿಕವರಿಗಾಗಿ BCCI ಖರ್ಚು ಮಾಡಿದ ಹಣ ಎಷ್ಟು ಗೊತ್ತಾ? ಒಂದಲ್ಲ ಎರಡಲ್ಲ, ಬರೋಬ್ಬರಿ 22ರಿಂದ 25 ಕೋಟಿ. ಆಕ್ಸಿಡೆಂಟ್ ಆದ ದಿನದಿಂದ ಪಂತ್ರ ಆಸ್ಪತ್ರೆ, ಚಿಕಿತ್ಸೆ, ಔಷಧ, ವಾಸ್ತವ್ಯ, ರಿಹ್ಯಾಬ್ ಸೇರಿದಂತೆ ಒಟ್ಟಾರೆಯಾಗಿ 22ರಿಂದ 25 ಕೋಟಿ ಹಣವನ್ನ ಖರ್ಚು ಮಾಡಲಾಗಿದೆ ಅಂತ BCCI ಮೂಲಗಳು ಮಾಹಿತಿ ನೀಡಿವೆ.